ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಇವತ್ತಿನ ಒಂದು ಕುಚ್ಚು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನೋಡಿ 70 ಎಳೆ ಥ್ರೆಡ್ನ ಈ ರೀತಿ ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಬಂದು ಬೇಬಿ ಕುಚ್ಚು ನೀಡಲು. ಈ ಒಂದು ಬೇಬಿ ಕುಚ್ಚಿಗೆ ನೀವು ಥ್ರೆಡ್ನ ಐರನ್ ಮಾಡಿಕೊಂಡ್ರು ನಡೆಯುತ್ತೆ, ಮಾಡ್ಕೊಂಡಿಲ್ಲ ಅಂದ್ರೂ ಹಾಗೇ ಹಾಕೋಬೋದು. ಈಗ ಫಸ್ಟು ನಾವು ಇಲ್ಲಿ ಕುಚ್ಚುಗಳನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಅಂತೇಳಿ ನಾನು ಕ್ರೋಶದ ನೀಡಲ್ ಏನು ಬರುತ್ತೆ ಅಲ್ವಾ, ಅದನ್ನು ತೊಗೊಂಡಿದ್ದೀನಿ. ನೀವು ಇದರಲ್ಲಿ ಮಾಡ್ಕೊಳಕ್ಕಾಗಿಲ್ಲ ಅಂತಂದರೆ ಚೇರ್ ಕಾಲೇನಿರುತ್ತೆ ಅಲ್ವಾ, ಆ ಕಾಲ್ಗೆ ನಾವು ಒಂದು ಈ ರೀತಿ ಥ್ರೆಡ್ನ ಕಟ್ಟಿಬಿಟ್ಟು ಇಷ್ಟಾಗಲ ಅದರೊಳಗಡೆ, ಆ ಥ್ರೆಡ್ ಒಳಗಡೆ ನಾವು ಕುಚ್ಚುಗಳನ್ನ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಸ್ಯಾಂಪಲ್ಗೆ ಅಂತ ತೋರಿಸ್ತಾ ಇರೋದ್ರಿಂದ ಸ್ವಲ್ಪನೇ ಬೇಕಾಗಿರೋದಲ್ವ, ಹಾಗಾಗಿ ಕ್ರೋಶನ ತೊಗೊಂಡಿದ್ದೀನಿ. ಕ್ರೋಶ ನೀಡಲ್ಗೆ ನೋಡಿ ಈ ರೀತಿ ನಮಗೆ ಕುಚ್ಚು ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತ್ ಥ್ರೆಡ್ನ, ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟು ಥ್ರೆಡ್ನ ಬಿಟ್ಕೋಬೇಕಾಗತ್ತೆ. ನೋಡಿ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನಿಮ್ಗೆ ಬೇಕು ಅಂದರೆ ಈಸಿಯಾಗಿದೆ ಅಂತಂದರೆ ಇದರಲ್ಲೂ ಕೂಡ ನಾವು ಈ ರೀತಿ ಕುಚ್ಚುಗಳನ್ನ ರೆಡಿ ಕುಚ್ಚನ್ನು ನಾವು ರೆಡಿ ಮಾಡ್ಕೋಬೋದು. ಇದು ಸ್ಟಾರ್ಟಿಂಗ್ ಕುಚ್ಚಾಗಿರೋದ್ರಿಂದ ಸ್ವಲ್ಪ ಥ್ರೆಡ್ ಈ ರೀತಿ ಉದ್ದ ತುಂಡ ಇರುತ್ತೆ, ಹಂಗಂತ ಜಾಸ್ತಿ ಥ್ರೆಡ್ನೆಲ್ಲ ಏನು ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನೋಡಿ, ಇಲ್ಲಿಂದ ಇದನ್ನು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡು ಮಾಮೂಲಿ ನಾವು ಯಾವಾಗಲೂ ಯಾವ ರೀತಿ ನಾನು ಕುಚ್ಚನ್ನು ಗಂಟು ಹಾಕೋತೀನೋ ಅದೇ ರೀತಿಯೇ ನಾನು ಮಾಡ್ಕೋತೀನಿ. ಸ್ವಲ್ಪ ಈ ರೀತಿ ಜರುಗಿಸ್ಕೋಬೇಕು, ಒಂದೇ ಇದಕ್ಕೆ ಬರೋ ಥರ ನೋಡಿ ಈ ರೀತಿ ಇರಬೇಕು. ನೋಡಿ, ಈ ಥರ ನಾವು ನಾರ್ಮಲಾಗಿ ಯಾವ ರೀತಿ ಕುಚ್ಚು ಹಾಕ್ಕೋತೀವೋ ಅದೇ ಥರ ಮಾಡ್ಕೋಬೇಕು. ಬಟ್ ಏನಂದರೆ ಇಲ್ಲಿ ನಾವು ನೀಡಲ್ಗೆ ಅಥವಾ ಥ್ರೆಡ್ ಒಳಗಡೆ ಥ್ರೆಡ್ನ ಈ ರೀತಿ ಸಪೋರ್ಟ್ ಇಟ್ಕೊಂಡು ನಾವು ಮಾಡ್ಕೋತೀವಿ ಅಷ್ಟೇ. ನಮಗೆ ಕುಚ್ಚು ಎಷ್ಟು ಉದ್ದ ಬೇಕಲ್ವ ಅಷ್ಟು ಉದ್ದ ನೋಡಿಕೊಂಡು ನಾವಿಲ್ಲಿ ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಲೆಂತ್ ನಿಮಗೆ ಉದ್ದ ಬೇಕು ಅಂದರೆ ಉದ್ದ ಕಟ್ ಮಾಡ್ಕೋಬೋದು, ಅಥವಾ ತುಂಡ ಬೇಕು ಅಂದರೆ ತುಂಡನೂ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಾವು ಪ್ರತಿಯೊಂದು ಕುಚ್ಚನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಇದೇ ಥರ ನಾನು ಇನ್ನೂ ಒಂದೆರಡು ಕುಚ್ಚನ್ನು ರೆಡಿ ಮಾಡ್ಕೋತೀನಿ.
ಈಗ ಕುಚ್ಚುಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಯಾವ ರೀತಿ ನಾವು ಸ್ಯಾರಿಗೆ ಹಾಕ್ಕೋಬೇಕು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ 2 ಎಳೆ ಥ್ರೆಡ್ನ ಹಾಕ್ಕೋಬೇಕು. ಅದು ಡಬಲ್ ಆದಾಗ 4 ಎಳೆ ಆಗುತ್ತೆ ಅಲ್ವಾ. ಈ ರೀತಿ ಒಂದು ಗಂಟನ್ನು ಹಾಕ್ಕೋಬೇಕು ಸೀರೆಗೆ, ಅಂದರೆ ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡು ನಾವು ಯಾವ ಬೀಡ್ಸ್ನ ಹಾಕ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಆ ಬೀಡನ್ನ ನೀಡಲ್ ಒಳಗಡೆ ಹಾಕ್ಕೊಂಡು ನೋಡಿ ಈ ಥರ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಕುಚ್ಚನ್ನು ಹಾಕ್ಕೋಬೇಕಾಗತ್ತೆ. ಹಾಗೆಯೇ ನಾವು ಕುಚ್ಚನ್ನು ಏನು ಗಂಟು ಹಾಕ್ಕೊಂಡಿರ್ತೀವಲ್ಲ ಝರಿ ಥ್ರೆಡ್ಡಿಂದ, ಆ ಝರಿ ಥ್ರೆಡ್ಡು ಆದಷ್ಟು ಹಿಂದೆಗಡೆನೇ ಬರಬೇಕು. ಆ ರೀತಿ ನಾವು ಕುಚ್ಚನ್ನು ನೀಡಲ್ಗೆ ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡಾಗ ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ಡ್ರಮ್ ಬೀಡು ಹಾಗೆಯೇ ಸ್ಟಾರ್ ಬೀಡು ಏನು ತೊಗೊಂಡಿದ್ದೆ ಅಲ್ವ ನಾನು, ಅದನ್ನು ಎರಡನ್ನೂ ಈಗ ಥ್ರೆಡ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಈ ರೀತಿ ನಾಟ್ ಹಾಕ್ಕೋಬೇಕು ಅಂತಂದರೆ ಶೇಪ್ ನೋಡ್ಕೊಳ್ಳಿ. ಅಗಲವಾಗಿ ಬೇಕು ಅಂತಂದರೆ ಅಗಲ ಹಾಕ್ಕೋಬೋದು, ಅಥವಾ ಈ ರೀತಿ ಉದ್ದ ಬೇಕು ಅಂತಂದರೆ ಉದ್ದವಾಗಿ ನಾವು ನಾಟ್ ಹಾಕ್ಕೋಬೋದು. ನಾನಿಲ್ಲಿ ಉದ್ದವಾಗಿಯೇ ಇಟ್ಕೊಂಡಿದ್ದೀನಿ, ತುಂಬ ಅಗಲ ಗ್ಯಾಪ್ ಕೊಟ್ಟಿಲ್ಲ. ಈ ರೀತಿ ಹಾಕ್ಕೊಂಡಾಗ ಕುಚ್ಚು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾವು ಬೀಡ್ಸ್ಗಳಿಗೆಲ್ಲ ನಾಟ್ ಹಾಕ್ಕೋಬೇಕಾಗತ್ತೆ. ಒಂದು 2 ಸರಿ ನೋಡಿ ಈ ರೀತಿ ಹೂ ಕಟ್ತೀವಲ್ಲ ಆ ಥರ ನಾಟ್ ಹಾಕ್ಕೊಂಡ್ರೆ ಸಾಕು. ಈಗ ನಾವು ಮೇಲ್ಗಡೆ ಏನು ಸ್ಟಾರ್ ಬೀಡ್ ಹಾಕ್ಕೊಂಡಿರ್ತೀವಲ್ಲ, ಆ ಬೀಡ್ ಹೋಲ್ ಒಳಗಡೆಯಿಂದ ಈ ರೀತಿ ನೀಡಲ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ಈಗ ಮತ್ತೆ ನಾವು ಬೀಡನ್ನ ಹಾಕೋಬೇಕಾಗತ್ತೆ. ಈಗ ಒಂದೇ ಒಂದು ಡ್ರಮ್ ಬೀಡ್ ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಆಲ್ರೆಡಿ ಈ ಸ್ಟಾರ್ ಬೀಡ್ ಏನು ಹಾಕ್ಕೊಂಡಿರ್ತೀವಲ್ವ ಅದೇನೇ ನಮಗೆ ಸಾಕಾಗುತ್ತೆ. ಈಗ ನಾವು ರೆಡಿ ಮಾಡ್ಕೊಂಡಿರೋಂಥ ಕುಚ್ಚನ್ನು ಹಾಕ್ಕೋಬೇಕು. ನೀವೇನಾದರೂ ಸೀರೆಗೆ ಹಾಕ್ಕೊಳ್ಳೋ ಹಾಗಿದ್ದರೆ ಸ್ಯಾರಿ ಮ್ಯಾಚಿಂಗ್ ಈ ರೀತಿ ಕುಚ್ಚುಗಳನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಒಂದು ಡ್ರಮ್ ಬೀಡು ಮತ್ತು ಒಂದು ಸ್ಟಾರ್ ಬೀಡು. ಇಲ್ಲಿ ನಾವು 2 ಬೀಡನ್ನೂ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ನಾನು ಆಗಲೇ ಹೇಳ್ದಾಗೆ ಈ ರೀತಿ ಉದ್ದವಾಗಿಯೇ ಇಟ್ಕೊಳ್ಳಿ, ನೋಡೋದಕ್ಕೆ ಕುಚ್ಚು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಇಟ್ಟು ಕರೆಕ್ಟಾಗಿ ನಾವು ನಾಟ್ ಹಾಕ್ಕೋಬೇಕಾಗತ್ತೆ. ನಿಮಗೇನಾದರೂ ಈ ರೀತಿ ಕರೆಕ್ಟ್ ಗ್ಯಾಪ್ ಗೊತ್ತಾಗಿಲ್ಲ ಅಂತ ಅಂದರೆ ಟೇಪಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ. 1 ಇಂಚು ಅಥವಾ 1.5 ಇಂಚು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿಕೊಂಡು ಫಸ್ಟ್ ಒಂದು ಕುಚ್ಚು ಮಾಡಿಕೊಂಡ್ರೆ ನಮಗೆ ಒಂದು ಐಡಿಯಾ ಬರುತ್ತೆ. ಸೊ ಅದೇ ರೀತಿ ನೀವು ನೆಕ್ಸ್ಟ್ ಇನ್ನು ಮಿಕ್ಕಂತೆ ಎಲ್ಲ ಕುಚ್ಚುಗಳನ್ನೂ ಹಾಕ್ಕೊಂಡು ಹೋಗ್ಬೋದು.
ನೋಡಿ, ಈ ಥರ ಒಂದು 2 ಟೈಮ್ಸ್ ನಾವು ನಾಟನ್ನ ಮಾಡ್ಕೋಬೇಕು. ನಾಟ್ ಮಾಡ್ಕೊಂಡಿದ್ದಾದಮೇಲೆ ಆ ಸ್ಟಾರ್ ಬೀಡ್ ಒಳಗಡೆಯಿಂದ ನಾವು ಮತ್ತೆ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಂದು ನೆಕ್ಸ್ಟ್ ಇನ್ನು ಉಳಿದಿರೋಂಥ ಕುಚ್ಚುಗಳನ್ನ ಹಾಕೋಬೇಕಾಗತ್ತೆ. ನಾನಿಲ್ಲಿ ಸ್ಯಾಂಪಲ್ಗೆ ಅಂತ ತೋರಿಸಿರೋದ್ರಿಂದ ಬರೀ 2 ಕುಚ್ಚು ಅಷ್ಟೇ ತೋರಿಸಿದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇನ್ನು ಇದೇ ರೀತಿ ನೀವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ನಾನು 3 ಕುಚ್ಚನ್ನು ಹಾಕ್ಕೊಂಡಿದ್ದೀನಿ ನೋಡಿ, ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.